Hi friends, welcome to Kundapura Henmakla Lifestyle. ನೋಡಿ, ನಾವಿವತ್ತು ಒಂದು ಹಳೆ ಕಾಲದ ರೆಸಿಪಿಯನ್ನು ಮಾಡಲಿಕ್ಕೆ ಹೊರಟಿದ್ದೀವಿ. ನಿಮಗೆ ಆಶ್ಚರ್ಯವಾಗ್ಬೋದು, ಇದೇನು ಗೇರ್ ಮರದ ಹತ್ರ ನಿಂತ್ಕೊಂಡು ರೆಸಿಪಿ ಹೇಳ್ತಾರಂತೆ ಅಂತ. ಯಾಕಂದರೆ ನಾವು ರೆಸಿಪಿ ಮಾಡಲಿಕ್ಕೆ ಹೊರಟಿದ್ದೆ ಈ ಗೇರ್ ಬೀಜದಿಂದ. ಇದು ಎಳೆಯ ಬೀಜ ಸಿಗತ್ತಲ್ವ, ಅದರಿಂದ ನಾವು ಒಂದು ರೆಸಿಪಿ ಮಾಡೋಣ ಅಂತ ಹೊರಟಿತ್ತು.
ಇದು ತುಂಬ ಜನಕ್ಕೆ ಗೊತ್ತಿದೆ ಇದರೊಳಗೆ ರೆಸಿಪಿ ಮಾಡೋದು ಹೇಗಂತ. ಇದು ಗೇರು ಬೀಜ ಇರುತ್ತಲ್ವ, ಅದು ಚಿಗುರು ಅಂತೇವೆ, ಅಂದರೆ ತುಂಬ ಬೆಳೆದಿರಬಾರ್ದು. ಆದ ಬೀಜವನ್ನು ತಗೊಂಡು ಇವತ್ತು ನಾವು ಹೊಸದು ರೆಸಿಪಿಯನ್ನು, ಹೊಸದಲ್ಲ ಹಳೆ ರೆಸಿಪಿಯನ್ನು ನಿಮಗೆ ಮಾಡಿ ತೋರಿಸ್ಲಿಕ್ಕಿದ್ದೇವೆ. ಈಗ ಗೇರು ಬೀಜ ಎಲ್ಲ ಕೊಯ್ಯಬೇಕು.
ನೋಡಿ, ನಾವಿಷ್ಟು ಗೇರು ಬೀಜ ಕೊಯ್ಕೊಂಡು ಬಂತು. ಅಲ್ಲಿ ನಮಗೆ ಕೈಗೆ ಎಟಕಿದ್ದೆಲ್ಲ ಕೊಯ್ತು. ನೋಡಿ,
ತುಂಬ ನೋಡಿ ಹೇಗಿದೆ ನೋಡಿ, ಅದ್ರ ಬೋಂಡ ಅಂತ ಹೇಳ್ತೇವೆ. ನಿಮ್ಮ ಕಡೆ ಅಲ್ಲಿ ಏನು ಹೇಳ್ತಾರೆ ನಂಗೆ ಗೊತ್ತಿಲ್ಲ, ನಮ್ಮ ಕುಂದಾಪುರ ಸೈಡ್ ಬೋಂಡ ಅಂತ ಹೇಳ್ತೇವೆ. ಅದಿನ್ನು ಬೆಳೀಲಿಲ್ಲ ನೋಡಿ, ಕರೆಕ್ಟ್ ನಿಮ್ಗೆ ಕಾಣ್ತಾ ಇದೆಯಲ್ವಾ, ಹಸಿರು ಹಸಿರು ಹಾಗೇ ಇದೆ ನೋಡಿ. ಇಲ್ಲೆಲ್ಲ ತಂದು ಹಾಕಿದ್ವಿ ಅಂಗಳದಲ್ಲಿ ನಾವು. ನೋಡಿ, ಇಷ್ಟು ಬೆಳೆದಿದ್ರೆ ಸಾಕು, ತುಂಬ ರುಚಿಯಾಗಿರುತ್ತೆ. ಮತ್ತು ಇದು ಈಗ ಅದನ್ನು ಎಲ್ಲ ಬೋಂಡ ಎಲ್ಲ ತೆಗೆದು ನೋಡಿ, ಸ್ವಲ್ಪ ಹಣ್ಣಾಗಿದೆ. ಹಣ್ಣಾದ್ದು ಸಹ ಸಾರು ಸಹ ಮಾಡ್ತಾರೆ, ಒಳ್ಳೆ ರುಚಿಯಾಗತ್ತೆ. ಈಗ ನೋಡಿ, ಅದನ್ನು ಬೀಜ ತೆಗಿತಿದ್ದಾರೆ, ಕೈಗೆಲ್ಲ ಪ್ಲಾಸ್ಟಿಕ್ ಹಾಕ್ಕೊಂಡಿದ್ದಾರೆ. ಯಾಕಂದರೆ ಅದು ಸೊನೆ ಎಲ್ಲ ಕೈ ತಾಗಿದ್ರೆ ಕೈಯೆಲ್ಲ ಅದರದ್ದೇ ಕಲ್ಲರ್ ಆಗತ್ತೆ, ಮತ್ತು ಕೈಯೆಲ್ಲ ಉಚ್ಚಿ ಹೋಗುತ್ತೆ ಅಂತ ಅದನ್ನ ಹಾಕ್ಕೊಂಡಿದ್ದು.
ನೋಡಿ ಅಜ್ಜಿ ಹೇಗೆ ತೆಗೀತಾರೆ ಅಂತ ನೋಡಿ. ಅದು ಒಂದು ಕೋಲಿನ ಸಹಾಯದಿಂದ ತೆಗೆಯೋದು. ಅವರು ಅವರು ಅವ್ರ ಕಾಲದಲ್ಲಿ ಹಾಗೆ ತೆಗಿತಿದ್ರು ಇದ್ದಿದ್ದಂತೆ. ನೋಡಿ, ಇದೊಂದು ಸ್ವಲ್ಪ ಹಾಳಾಗಿದೆ ನೋಡಿ, ಅದರಲ್ಲೂ ಟೊಳ್ಳಿದೆ ನೋಡಿ. ಅವ್ರು ತುಂಬ ಚೆನ್ನಾಗಿ ತೆಗೀತರು, ನಮಗೆಲ್ಲ ಮುಟ್ಲಿಕ್ಕೆ ಬಿಡಲಿಲ್ಲ, ನಾವೆಲ್ಲ ಕೈ ತುಂಬ ಮಾಡ್ಕೊಳ್ತೀವಿ ಅಂತ ಹೇಳಿ.
ಮೊದಲ ನಾವಾದರೆ ಏನು ಮಾಡ್ತಿದ್ವಿ, ಚಾಕು ಅಥವಾ ಇದರೊಳಗೆ ಕತ್ತಿ ಎಲ್ಲ ಯೂಸ್ ಮಾಡ್ತಿದ್ವಿ. ಇವರೆಲ್ಲ ಹಾಗಲ್ಲ ನೋಡಿ, ನಿಮಗೆ ಹಳೇ ಕಾಲದಲ್ಲಿ ಹೇಗೆ ಮಾಡ್ತಿದ್ರು ಹಾಗೆ ನಾವೀಗ ನಿಮ್ಗೆ ತೋರಿಸಿ ಕೊಡ್ತಿದ್ದೀವಿ ನೋಡಿ. ಅದ್ರ ಮೇಲಿನ ಸಿಪ್ಪೆ ಸಹ ತೆಗಿತಾ ಇದ್ದಾರೆ.
ಇದನ್ನು ಹೀಗೇನೆ ತಿಂತಾರೆ. ನಾವು ಇದನ್ನು ಒಂದು ಟ್ರೈ ಮಾಡೋಣ ಅಂತ ಈಗ ಒಚ್ಚುತ್ತಾ ಇದೆ ನೋಡಿ. ಹೀಗೇನೆ ಒಚ್ಚಿ ತಿನ್ಬೋದು. ಇದು ಬೇಯಿಸಿದ ಮೇಲೆ ಈ ಸಿಪ್ಪೆ ಈಸಿಯಾಗಿ ಬರುತ್ತೆ. ಆದರೆ ಈಗ ತೆಗೆಯುವಾಗ ಸ್ವಲ್ಪ ಅಂಟಂಟಾದಾಗ ಆಗತ್ತೆ, ಬಟ್ ತುಂಬ ಟೇಸ್ಟ್ ಇದೆ.
ಅದೇ ಕುಯ್ಯುವಾಗ ಮಾತ್ರ, ಅದನ್ನು ಭಾಗ ಮಾಡುವಾಗ ಮಾತ್ರ ಸ್ವಲ್ಪ ಜಾಗ್ರತೆಯಲ್ಲಿ ಇರಬೇಕಷ್ಟೆ. ಮತ್ತಿಲ್ಲಂದರೆ ತುಂಬ ಟೇಸ್ಟ್ ಇರುತ್ತಲ್ಲ, ಚೆನ್ನಾಗಿ ತಿನ್ಬೋದು. ಬಟ್ ಒಂದು ತಿಂದ್ರಿ ಅಂತಾದರೆ ಮತ್ತೆ ತುಂಬ ರುಚಿ ಹತ್ತುತ್ತದೆ ನಿಮಗೆ, ಅಂದರೆ ತೊಡು ಆದಾಗ ಆಗುತ್ತೆ, ಇನ್ನು ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತದೆ.
ನಿಮ್ಮ ಮನೇಲೆಲ್ಲ ಬೆಳೆದ ತೆಂಗಿನಕಾಯಿ ಇರುತ್ತಲ್ವ, ಕೊಬ್ಬರಿ, ಹಾಗೇ ರುಚಿ ರುಚಿ ರುಚಿಯಾಗಿರುತ್ತೆ. ಇದನ್ನು ತಿಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ.
ನಾವು ಚಿಕ್ಕವರು ಇದ್ದಾಗ ತಿಂದಿದ್ದು, ಅದ್ರ ಮೇಲೆ ತಿನ್ನಲೇ ಇಲ್ಲ. ಈಗ ಅದಕ್ಕೆ ಇದೆಷ್ಟು ಬೇಗ ಇದನ್ನು ನಾವು ರೆಡಿ ಮಾಡೋದಂತ ಅಜ್ಜಿ ಬೇಗ ಬೇಗ ಒತ್ತಲಿ ಅಂತ ನಾವು ಕಾಯ್ತಾ ಇತ್ತು.
ಚಿಕ್ಕವರಿದ್ದಾಗ ನಾವು ಅದನ್ನ ಕುಯ್ಲಿಕ್ಕೆಲ್ಲ ಇದು ಮಾಡಿ ಮಣ್ಣೊಳಗೆಲ್ಲ ಹಾಕಿ ಒಂದು ಕೋಲು ಹಿಡ್ಕೊಂಡೆಲ್ಲ ಇದು ಮಾಡ್ತಾಯಿದ್ವಿ. ಕೈಯೆಲ್ಲ ಕಲೆ ಆಗ್ತಾಯಿತ್ತು. ಆಗೆಲ್ಲ ಕೇರ್ ಮಾಡ್ತಾನೆ ಇರಲಿಲ್ಲ. ಬಟ್ ಈಗೆಲ್ಲ ಅಯ್ಯೋ ಕೈ ಸ್ಕಿನ್ ಕಲೆ ಆಗುತ್ತೆ, ಹಾಗಾಗುತ್ತೆ, ರ್ಯಾಷಸ್ ಆಗುತ್ತೆ ಅಂತೇಳಿ ಹೆದರ್ಕೊಳ್ತೇವೆ. ಬಟ್ ಚಿಕ್ಕವರಿದ್ದಾಗ ಅದೆಲ್ಲ ನಮಗೇನು ಆಲೋಚನೆನೇ ಇರಲಿಲ್ಲ, ಹಾಗೆ ತಿಂತಾಯಿದ್ವಿ. ಬಾಯೆಲ್ಲ ತಿಂದಿದ್ದು ಪವರ್ ಹೇಗಂತ ಹೇಳಿದ್ರೆ ತುಟಿ ಹತ್ರ ಎಲ್ಲ ಕಲೆ ಹಾಗೇನೆ ಉಳಿತಾ ಇತ್ತು.
ನೋಡಿ, ಈಗ ಇದನ್ನೆಲ್ಲ ತೆಗೆದಾದ ನಂತರ ಎಷ್ಟು ಸಿಕ್ಕಿದೆ ಅಂತ ತೋರಿಸ್ತೇವೆ. ನೋಡಿ, 2 ಪೀಸ್ ಮಾಡಿದ್ವಿ ಅದನ್ನು. ಹೇಗಿದೆ ನೋಡಿ, ಪಳ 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 ಅಂತ ಹೊಳಿತಾ ಇದೆ. ಅಷ್ಟು ಒಳ್ಳೆಯದು ತಿನ್ನಲಿಕ್ಕೆ. ನಮ್ಗೆ ಈಗಲೇ ಬಾಯಲ್ಲಿ ನೀರು ಬರ್ತಾ ಇದೆ, ಅದನ್ನು ತಿನ್ನುವ ತಿನ್ನುವ ಅನಿಸ್ತಾ ಇದೆ. ದೊಡ್ಡದು ಮಾತ್ರ ಇದು ಗೇರು ಬೀಜ.
ತುಂಬ ಟೇಸ್ಟ್ ಇದೆ. ನಾವು ತಿಂತು ಒಂದು. ಹಾಗೆ ಅಜ್ಜಿ ನೋಡಿ ಅದನ್ನು ತೆಗಿತಿದ್ರು ನೋಡಿ, ಅದು ಮಣ್ಣು ಹಾಕಿದರೆ ಕೈಗೆ ಅದರದ್ದು ಸೊನೆ ತಾಗೋದಿಲ್ಲ ಅಂತೆ. ಹಾಗಾಗಿ ಅಜ್ಜಿ ಹಾಗೆ ತೆಗಿತಾ ಇದ್ರು ನೋಡಿ. ಅದು ಆಮೇಲೆ ವಾಶ್ ಮಾಡಿದ್ರೆ ಸರಿ ಆಗತ್ತೆ. ಹಾಗಾಗಿ
ಮೊದಲ ನಾವು ಕವರೆಲ್ಲ ಹಾಕ್ಕೊಳ್ತಾ ಇರಲಿಲ್ಲ, ಹಾಗೆ ಬರೀ ಕೈಯಲ್ಲೇ ತೆಗಿತಾ ಇದ್ವಿ.
ಅಜ್ಜಿಯು ಬರೀ ಕೈಯಲ್ಲೇ ತೆಗೀತಾರಂತ ಹೇಳಿದರು, ಬಟ್ ನಮಗೆ ಬೇಡ, ಕೈಯೆಲ್ಲ ಸೊನೆ ಆದರೆ ರಗಳೆ ಅಲ್ಲ ಅಂತ ಹೇಳಿ ಅಜ್ಜಿಗೆ ನಾನು ಕವರ್ ಕಟ್ಟಿದೆ ಕೈಗೆ ನೋಡಿ. ಅವರಿಗೆ ಅದು ಕವರ್ ಇದ್ದದ್ದು ಸ್ವಲ್ಪ ಸ್ಲೋ ತೆಗಿತಾರೆ, ಯಾಕಂದರೆ ಅವರಿಗೆ ಅದು ಅಡ್ಡ ಬಂದಾಗ ಆಗತ್ತಂತೆ.
ಅದೇ ಇದೀಗೆಲ್ಲ ತೆಗ್ದಾದ್ಮೇಲೆ ಒಟ್ಟಿಗೆ ಎಷ್ಟಾಯಿತು ಅಂದರೆ ನೋಡುವಾಗ ತುಂಬ ಇದ್ದಿತ್ತು. ಅದು ತೆಗೆದ್ಮೇಲೆ ಏನು ಹೆಚ್ಚು ಆಗಲ್ಲ, ಎಷ್ಟಾಯಿತು ಅಂತ ಪೂರ್ತಿ ಎಲ್ಲ ತೆಗ್ದಾದ್ಮೇಲೆ ತೋರಿಸ್ತೇವೆ ಈಗ.
ನೋಡುವಾಗ ತುಂಬ ಇದ್ದಿತ್ತು
ಅದೇ ಹೇಳಿದ್ದು,
ನೋಡಿ. ಇನ್ನು ಸ್ವಲ್ಪ ಇದೆ, ಹೇಗೆ ಇಡೀ ಬರುತ್ತೆ ನೋಡಿ. ಕೆಲವರು ಇದನ್ನು ಮಧ್ಯೆ ಭಾಗ ಮಾಡಿ ಅದನ್ನು ಅದು ಭಾಗ ಮಾಡಿ ತೆಗಿತಾರೆ, ಬಟ್ ಅದು ಸೊನ್ನೆ ಆಗತ್ತಂತ ಹೇಳಿ ಅಜ್ಜಿ ಇದು ಈಸಿಯೇ, ಈ ಥರ ತೆಗೆದಿದ್ರೆ ಇಡೀ ಬರುತ್ತೆ, ಭಾಗ ಮಾಡೋದು ಬೇಡ ಅಂತ ಹೇಳಿ ಅಜ್ಜಿ ಈ ಥರ ಮಾಡಿ ತೆಗಿತಾ ಇದ್ರು.
ಅದು ಈಸಿ ಆ್ಯಕ್ಚುಲಿ. ಕತ್ತಿಯಲ್ಲಾದರೆ ನಾವು ಹೀಗೆ ಎರಡು ಹಸಿ ಗೇರು ಬೀಜನ ಭಾಗ ಮಾಡಿದರೆ ಒಂದು ಕೋಲಲ್ಲಿ ಅಥವಾ ಏನೋ ಚಾಕುವಲ್ಲಿ ಅದನ್ನು ಹೀಗೆ ಮಾಡಿದರೆ ಈಸಿಯಾಗಿ ಬರುತ್ತೆ ಅದು. ಬಟ್ ಇಡೀ ಇರಲ್ಲ, ಭಾಗ ಆಗಿರುತ್ತಲ್ಲ ಅಂತ ಹೇಳಿ ನಾವು ಈಗ ಈ ಥರ ಮಾಡಿದ್ದಷ್ಟೆ.
ಇದು ಒಳ್ಳೆ ಬರುತ್ತೆ, ಇಡೀ ಇರತ್ತಲ್ಲ.
ಇಡೀ ಬರುತ್ತೆ ಅಂತ
ಹಾಗಾಗಿ ಅಜ್ಜಿಗೆ ಫಸ್ಟ್ ತೆಗೆಯುವಾಗ ಸ್ವಲ್ಪ ಸ್ಲೋ ತೆಗೆದ್ರು, ಈಗ ಫಾಸ್ಟ್ ತೆಗಿತಾ ಇದ್ರು
ಈಸಿ ಅದು. ಅದ್ರ ಕಣ್ಣೊಂದು ಬಿಡಿಸ್ಕೊಂಡ್ರೆ ಆಯ್ತು ಅಷ್ಟೇ, ಮತ್ತು ಈಸಿಯಾಗಿ ಬರುತ್ತೆ ಅದು.
ನೋಡಿ.
ನೋಡಿ, ಆ ಥರ ಕಣ್ಣು ಬಿಡಿಸಿದ್ರೆ ಸಾಕು, ಇಡೀ ಬಂದ್ಬಿಡುತ್ತೆ.
ನೋಡಿ, ಎಲ್ಲ ತೆಗೆದಾದ್ಮೇಲೆ ಒಂದ್ಸರಿ ತೋರಿಸ್ತೀವಿ. ಅದನ್ನು ವಾಶ್ ಮಾಡಬೇಕು ಸರಿಯಾಗಿ, ಯಾಕಂದರೆ ಅಲ್ಲಿ ಮಣ್ಣಲ್ಲಿ ಹಾಕಿ ತೆಗಿತಿರೋದಲ್ಲ, ಬಟ್ ಅದರೊಳಗೆ ಮಣ್ಣು ಹೋಗಿರುವುದಿಲ್ಲ. ಆದರೂ ಒಂದು ಸ್ವಲ್ಪ ನಾವು ಹೋಗಿದ್ರೆ ಅಂತ ಹೇಳಿ ಕೇರ್ಫುಲ್ಲಾಗಿ ತೊಳಿಬೇಕು.
ಅದು ಸೊನೆನೂ ಇರ್ತದಲ್ಲ, ಹಾಗಾಗಿ ವಾಶ್ ಮಾಡಬೇಕೀಗ.
ನಾವಿದು ಹಸಿನೇ ತುಂಬ ತಿಂತಾಯ್ತಾ ನೋಡಿ. ಇದೆಲ್ಲ ಆಯಿತು, ಈಗ ಆಲ್ಮೋಸ್ಟ್ ಎಲ್ಲ ಮುಗೀತು. ಇದು ಅದರದ್ದು ಅದೇ
ಬೋಂಡ ಹೇಳ್ತೇವಲ್ವ ಅದು, ಅದನ್ನೆಲ್ಲ ಬಿಸಾಕ್ತೇವೆ, ಅಂದರೆ ಚಿಗ್ರಲ್ವ ಅದು, ಗೊಬ್ಬರ ಮಾಡ್ಲಿಕ್ಕೆ ಆಗತ್ತೆ.
ಅದು ಮತ್ತು ಅದು ಈಗ ಇದ್ರದ್ದು ತೆಗ್ದಿತ್ತಲ್ಲ, ಅದನ್ನ ಒಣಸಿದ್ರೆ ಒಲೆಗೆ ಹಾಕಲಿಕ್ಕೆ ಒಳ್ಳೆ ಆಗತ್ತೆ, ಬಿಸಿನೀರು ಒಲೆಗೆ ಒಳ್ಳೆ ಆಗತ್ತೆ ಅದರ ಸಿಪ್ಪೆ. ನೋಡಿ,
ನೋಡಿ ಈಗ ವಾಶ್ ಮಾಡ್ತಿದ್ದಾರೆ.
ಚೆನ್ನಾಗಿ ತೊಳಿಬೇಕು, ಇಲ್ದಿದ್ರೆ ಹೊಯ್ಗೆ ಇರತ್ತಲ್ಲ, ಹಾಗಾಗಿ. ನೋಡಿ ಅದ್ರ ಕಲರ್ ನೋಡಿ ಯಾವ ಥರ ಬಂತು. ಈಸಿ ರೆಸಿಪಿ ಮಾಡೋಣ ಅಂತ ಹೇಳಿ. ಏನು ಬೇಡ ಇದಕ್ಕೆ, ಖಾಲಿ ಇದು ಯಾವುದು ಗೇರು, ಎಳೆ ಗೇರು, ಹಾಗೆ ಉಪ್ಪು ಹಾಕಿದರೆ ಸಾಕು ಅಷ್ಟೆ.
ಹೆಚ್ಚೊತ್ತು ಬೇಡ ಮತ್ತು ಈ ರೆಸಿಪಿ ಮಾಡಲಿಕ್ಕೆ, ಅಂದರೆ ಇದು ಕುಯ್ಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತೇವೆ ಬಿಟ್ಟರೆ ಈ ರೆಸಿಪಿ ಮಾಡಲಿಕ್ಕೆ ಏನು ತುಂಬ ಹೊತ್ತು ಬೇಡ ಇದಕ್ಕೆ. ಯಾರೆಲ್ಲ ಈ ಥರ ರೆಸಿಪಿ ಮಾಡಿ ತಿಂದಿದ್ದೀರಾ ಒಂದು ಕಮೆಂಟ್ ಹಾಕಿ ಆಯಿತಾ.
ನಮ್ಮ ಕುಂದಾಪುರ ಸೈಡಲ್ಲಿ ಆಲ್ಮೋಸ್ಟ್ ಎಲ್ಲರೂ ತಿಂದೇ ಇರ್ತಾರೆ, ಅವರೆಲ್ಲ ಒಂದು ಕಮೆಂಟ್ ಮಾಡಿ ಆಯಿತಾ ತಿಂದಿದ್ರೆ. ನೋಡಿ ತೊಳೆದ ಮೇಲೆ ಯಾವ ಥರ ಆಯ್ತು ನೋಡಿ, ಅಜ್ಜಿ ಚೆನ್ನಾಗಿ ತೊಳೆದ್ರು.
ಈಗ ಇದನ್ನು ಬೇಯಿಸ್ಲಿಕ್ಕೆ ಇಡಬೇಕು.
ಇದಕ್ಕೆ ಸ್ವಲ್ಪ ನೀರು ಹಾಕಬೇಕೀಗ.
ಹೆಚ್ಚೇನು ಹಾಕೋದು ಬೇಡ, ಒಂದೆರಡು ಲೋಟ ಹಾಕಿದ್ರೆ ಸಾಕು ಇದಕ್ಕೆ ಆಯಿತಾ. ಹಾಗೆ ಸ್ವಲ್ಪ ಉಪ್ಪು ಹಾಕಿದರೆ ಸಾಕು, ಜಾಸ್ತಿ ಉಪ್ಪು ಹಾಕಿದರೆ ತಿನ್ಲಿಕ್ಕೆ ಆಗೋದಿಲ್ಲ, ಇದು ರುಚಿ ಎಲ್ಲ ಕೆಡತ್ತೆ. ಹಾಗಾಗಿ ಸ್ವಲ್ಪನ ಉಪ್ಪು ಹಾಕಿದರೆ ಸಾಕು. ಕಲ್ಲುಪ್ಪು ಹಾಕಿ ಇದ್ದರೆ ಸ್ವಲ್ಪ ಸಾಕು, ಹುಡಿ ಉಪ್ಪಾದರೆ ಸ್ವಲ್ಪ ಜಾಸ್ತಿ ಹಾಕಿ ಅಷ್ಟೇ, ಯಾಕಂದರೆ ಸ್ವಲ್ಪ ಅದು ಕ್ವಾಲಿಟಿ ಎಲ್ಲ ಬೇರೆ ಬೇರೆ ಇರುತ್ತಲ್ವ, ಹಾಗಾಗಿ ಹೇಳ್ತಾ ಇರೋದು. ಮತ್ತು ಕುಕ್ಕರಿಗೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಜಾಸ್ತಿ ಬೆಂದು ಅದು ತಿನ್ನಲಿಕ್ಕೆ ಒಳ್ಳೆ ಆಗೋದಿಲ್ಲ. ಹೀಗೆ ಬೇಯಿಸಿ ಆಯಿತಾ. ನೋಡಿ ಆಲ್ಮೋಸ್ಟ್ ಬೇಯ್ತಾ ಬಂತಿದು.
ಒಂದು ತೆಗೆದು ನೋಡುವ ಬೆಂತ ಅಂತ ಹೇಳಿ. ನೋಡಿ, ಆಗ ಹೇಳಿದೆಯಲ್ಲ ನಾನು, ಅದು ಸಿಪ್ಪೆ ನಾವು ಹಸಿ ಇರುವಾಗ ಒತ್ತಲಿಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ, ಬಟ್ ಬೆಂದ ಮೇಲೆ ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ ನೋಡಿ. ವಾ, ಎಷ್ಟು ಚೆನ್ನಾಗಿ ಇದೆ ನೋಡಿ, ಈಗಲೇ ತಿನ್ನುವ ಅಂತ ಅನ್ಸುತ್ತೆ ನೋಡಿ.
ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಇದನ್ನೆಲ್ಲ ಸಿಪ್ಪೆ ಎಲ್ಲ ತೆಗೆದು ಇದಕ್ಕೆ ಸ್ವಲ್ಪ ಕಾಯಿ ಒಗ್ಗರಣೆಲ್ಲ ಹಾಕಿ ಪಲ್ಯ ಥರ ಮಾಡ್ತಾರೆ. ಅದು ಸಹ ತಿನ್ನಲಿಕ್ಕೆ ತುಂಬ ಟೇಸ್ಟಿ ಆಗುತ್ತೆ. ಇದು ಮಾತ್ರ 5 ನಿಮಿಷದ ಕೆಲಸ, ಈ ಬೀಜ ಎಲ್ಲ ಒಚ್ಚಿ ಕೊಟ್ಟರೆ. ಹಾಗಾಗಿ ಇದನ್ನು ಈಗ ಗೇರು ಬೀಜ ಆಗೋ ಟೈಮ್ ಅಲ್ವಾ, ಹಾಗಾಗಿ ಇದೊಂದು ರೆಸಿಪಿ ನಿಮ್ಗೆ ತೋರಿಸುವ ಅಂತ ನಾವು ಟ್ರೈ ಮಾಡಿದ್ದು. ಯಾಕಂದರೆ ಕುಂದಾಪುರ ಸೈಡೆಲ್ಲ ಇದು ಜಾಸ್ತಿ ಮಾಡ್ತಾರೆ.
ನೋಡಿ, ಈಗ ಸೋಸ್ಕೊಳ್ಳೋಣ ಅದನ್ನು.
ನೋಡಿ, ಇಷ್ಟು ಬೀಜ ಸಿಕ್ಕಿದೆ ನಮಗೆ ಟೋಟಲ್ ಆಗಿ. ಹಾಗೆ ಅದರ ನೀರು ನೋಡಿ, ಅದು ಸೊನೆ ನೀರಲ್ವಾ, ಅದಕ್ಕೆ ಆ ಥರ ಇದೆ ಅದು ಕಲರ್.
ಎಷ್ಟೇ ತೊಳೆದ್ರೂ ಸೊನೆ ಹೋಗೋದಿಲ್ಲ ನೋಡಿ. ಹಾಗಾಗಿ ಆದರೆ ಇದು ಬೇಯಿಸಿದ ಮೇಲೆ ಎಲ್ಲ ಸೊನೆ ಹೋಗುತ್ತೆ, ತಿನ್ನಲಿಕ್ಕೆ ಈಸಿ ಆಗುತ್ತೆ, ರುಚಿ ರುಚಿಯಾಗಿರುತ್ತೆ. ನಿಮ್ಮ ಮನೇಲಿ ನೆಲಗಡಲೆ ಎಲ್ಲ ಬೇಯಿಸಿದಾಗ ಹೇಗೆ ಟೇಸ್ಟಿಯಾಗಿರುತ್ತೆ ಅದೇ ಥರ ಟೇಸ್ಟಿಯಾಗಿರುತ್ತೆ ಇದು ಸಹ.
ನನಗೆ ಮೊಟ್ಟೆ ಬೇಯಿಸಿದಾಗ ತಿಂದಾಗ ಹೇಗಾಯಿತು ಹಾಗೆ ಆಯಿತು.
ನೋಡಿ ಇಷ್ಟನ ಆಗಿದೆ ಈಗ, ಟೇಸ್ಟ್ ಆಗಿದೆ ಅಂತ ಹೇಳ್ತೇನೆ ಹೇಗೆ.
ತುಂಬ ಚೆನ್ನಾಗಿರತ್ತೆ ಇದು. ನೋಡಿ ಎಷ್ಟು ಲೈಕ್ ಒಳ್ಳೆ ಇರತ್ತೆ ನೋಡಿ. ಈಗ ಎಲ್ಲ ಒಚ್ಚಿದೆ ನಾನು.
ನೋಡಿ ಇಷ್ಟು ದೊಡ್ಡ ದೊಡ್ಡದು ನೋಡಿ ಹೇಗೆ ಬಂದಿದೆಯಲ್ಲ. ತಿಂದರೆ ನಮಗೆ ಬಾಯಲ್ಲಿ ಇನ್ನೂ ಬೇಕು ಇನ್ನೂ ಬೇಕು ಅಂತ ಅನಿಸತ್ತೆ, ತಿನ್ಬೇಕು ತಿನ್ಬೇಕು ಅನಿಸ್ತಾ ಇರುತ್ತೆ ನೋಡಿ.
ಅದೇ ಒಂದು ತಿಂದರೆ ತೊಡು ಜಾಸ್ತಿ ಆಗುತ್ತದಷ್ಟೇ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.